ನೋಡಿ, ಮೊದಲು ಹಿಜಾಬ್ ನಿಷೇಧ ಆಜ್ಞೆನೇ ಇಲ್ಲ ಹಿಂತಕ್ಕೊಳ್ಳೋಕ್ಕೆ. ಇವತ್ತು ಹಿಜಾಬು ಎಲ್ಲಿ ಡ್ರೆಸ್ ಕೋಡ್ ಇದೆ ಆ ಶಿಕ್ಷಣ ಸಂಸ್ಥೆ ಬಿಟ್ಟರೆ ಬೇರೆ ಎಲ್ಲ ಕಡೆ ಇವತ್ತು ಹಾಕ್ಕೊಳ್ಳೋಕೆ ಅವಕಾಶ ಇದೆ ಮತ್ತು ಹಾಕ್ಕೊಂಡು ಓಡಾಡ್ತಾ ಇದ್ದಾರೆ. ಮಾರ್ಕೆಟಲ್ಲಿ, ಅವರ ಮದುವೆಗಳಲ್ಲಿ ಅಥವಾ ನಮ್ಮ ವಿಧಾನಸಭೆಯಲ್ಲೂ ಕೂಡ ಹಿಜಾಬ್ ಹಾಕಿದ್ದಾರೆ. ಹೀಗಾಗಿ ಹಿಜಾಬ್ ನಿಷೇಧ ಆಗಿದೆ ಆಗಿದೆ ಅನ್ನುವಂಥದ್ದು ಕಾಂಗ್ರೆಸ್ ಅವತ್ತು ಅಪಪ್ರಚಾರ ಮಾಡಿದೆ. ಅದೇ ಗುಂಗಿನಲ್ಲಿ ಇವತ್ತು ಮುಖ್ಯಮಂತ್ರಿಗಳು ನಿಷೇಧ ಮಾಡ್ತೀವಿ, ಹಿಜಾಬ್ ನಿಷೇಧ ಪ್ರಶ್ನೆಯೇ ಇಲ್ಲ. ಈಗ ಅವರು ಆಜ್ಞೆ ಹಿಂದೆ ತಕ್ಕೋಬೇಕಾದ್ರೆ 1984ರಲ್ಲಿ ಏನೋ ಒಂದು ಸಮಗ್ರ ಶಿಕ್ಷಣದ ಬಗ್ಗೆ ಕಾನೂನನ್ನು ಮಾಡಿದ್ವಿ. ಅದರಲ್ಲಿ ಸಮವಸ್ತ್ರವನ್ನು ಏನು ಮಾಡಬೇಕಂತ ಹೇಳಿದ್ದು ಅದನ್ನು ನಾವು ಪುನರುಚ್ಚಾರ ಮಾಡಿದ್ವಿ ನಮ್ಮ ಅವಧಿಯಲ್ಲಿ. ಅದನ್ನು ಹಿಂತೆಕ್ಕೊಳ್ಳೋ ಪ್ರಯತ್ನಗಳನ್ನು ಮಾಡ್ತಾರೆ. ಅಧಿಕಾರಕ್ಕಾಗಿ ಯಾವ ಸಮಾಜದಿಂದ ಅವರು ಮತವನ್ನು ಪಡ್ಕೊಂಡಿದ್ದಾರೆ ಅದನ್ನೇ ಒಡೆಯುವಂಥ ಕೆಲಸವನ್ನು ಇವರು ಕೈ ಹಾಕಿದ್ದಾರೆ. ಇದು ಮುಂದಿನ ಪೀಳಿಗೆಯ ಪ್ರಶ್ನೆ ಇದೆ. ಇವತ್ತು ಸಣ್ಣ ಮಕ್ಕಳಲ್ಲಿ ತಮ್ಮ ಡ್ರೆಸ್ ಮುಖಾಂತರ ನಾವು ಯಾವ ಧರ್ಮಕ್ಕೆ ಸೇರಿದ್ದೇವೆ ಅನ್ನುವಂಥ ಭೇದ ಮಕ್ಕಳಲ್ಲಿ ಬಂದರೆ ಅವರು ಬೆಳೆಯುವಾಗ ಏನಾಗ್ತದೆ ಅವರ ಪರಿಸ್ಥಿತಿ. ಅದಕ್ಕಾಗಿಯೇ ಕಾಮನ್ ಡ್ರೆಸ್ ಕೋಡ್ ಇತ್ತು. ಇದು ಕಾಮನ್ ಡ್ರೆಸ್ ಕೋಡ್ ನಾವು ಮಾಡಿದ್ದಲ್ಲ, ಇದು ಸ್ವತಂತ್ರ ಪೂರ್ವದಿಂದನೂ ಕೂಡ ಕಾಮನ್ ಡ್ರೆಸ್ ಕೋಡ್ ಇದೆ. ಸಿದ್ದರಾಮಯ್ಯವ್ರ ಮಗು ಇದ್ದಾಗಲೂ ಕೂಡ ಡ್ರೆಸ್ ಕೋಡ್ ಇತ್ತು. ಇನ್ನೊಂದು, ಈ ಹಿಜಾಬ್ ವಿಷಯದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಚರ್ಚೆ ಆಗ್ತಾ ಇದೆ. ಇಸ್ಲಾಮಿಕ್ ರಾಷ್ಟ್ರದಲ್ಲಿ ಮಹಿಳೆಯರು ತಮ್ಮ ಸ್ವತಂತ್ರಕ್ಕಾಗಿ ಇರಾನ್ ಇರ್ಬೋದು, ಇರಾಕ್ ಇರ್ಬೋದು, ಅಫ್ಘಾನಿಸ್ತಾನ್ ಇರ್ಬೋದು, ತಾಲಿಬಾನ್ ವಿರುದ್ಧ ಸುಧಾ ಹೋರಾಟವನ್ನು ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿದ್ದಾಗ ಮತ್ತು ಇಡೀ ದೇಶಕ್ಕೆ ಇದರ ಸಂಬಂಧ ಇರೋದರಿಂದ ಸುಪ್ರೀಂ ಕೋರ್ಟಿನ ಆದೇಶವರೆಗೆ ಅವ್ರು ತಡಿಬೇಕಾಗಿತ್ತು, ನಿಂದಿರಬೇಕಾಗಿತ್ತು. ಆದರೆ ಅದು ಯಾವುದನ್ನು ಮಾಡದೆ ಈ ಥರ ಜನರಲ್ಲಿ ಕ್ಷೋಭೆ ಉಂಟು ಮಾಡುವಂಥ, ಮಕ್ಕಳಲ್ಲಿ ಧಾರ್ಮಿಕ ಭೇದ ಭಾವ ಉಂಟು ಮಾಡುವಂಥ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿದ್ದಾರೆ. ನನಗೆ ವಿಶ್ವಾಸ ಇದೆ ಸುಪ್ರೀಂ ಕೋರ್ಟ್ ಇದ್ರ ಬಗ್ಗೆ ಕಾಗ್ನಿಸೆನ್ಸ್ ತೊಗೊಳ್ತಿದ್ದಾರೆ ಅಂತ ವಿಶ್ವಾಸ ನನಗೆ.
ಹಿಜಾಬ್ ಬಗ್ಗೆ ಯಾರೂ ಕೂಡ ಈಗ ಪ್ರಶ್ನೆ ಮಾಡಿರಲಿಲ್ಲ, ಚರ್ಚೆ.